Hi hello friends, welcome back to my channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ? ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ನನ್ನ ಡೆಲಿವರಿ ಸ್ಟೋರಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದೊಂದು ಒಳ್ಳೆ ಮೆಮೊರೇಬಲ್ ಮೂಮೆಂಟ್ ಅಲ್ವಾ? ಸೊ ಎಲ್ಲ ಒಂದು ಗರ್ಲ್ಸ್ಗೆ ಕೂಡ. ಸೊ ಹಾಗಾಗಿ ಆ ಒಂದು ಮೆಮೊರೇಬಲ್ ಮೂಮೆಂಟ್ನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಸುಮಾರು ಶಾಕಿಂಗ್ ವಿಷಯಗಳು, ಟರ್ನ್ಸು, ಟ್ವಿಸ್ಟ್ಸು ಎಲ್ಲ ಇದೆ ಈ ಡೆಲಿವರಿ ಸ್ಟೋರಿಯಲ್ಲಿ. ಸೊ ವಿಡಿಯೋನ ಪೂರ್ತಿಯಾಗಿ ನೋಡಿ. ನಿಮ್ಗೆ ಏನಾದರೂ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣಿಸೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ಆಗ ನಾನು ಯಾವುದೇ ವಿಡಿಯೋ ಹಾಕಿದ್ರು ಕೂಡ ಫಸ್ಟ್ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಓಕೆನಾ? ಬನ್ನಿ ಈಗ ವಿಡಿಯೋನ ಶುರು ಮಾಡೋಣ. ಮೊದಲನೇದಾಗಿ ನನಗೆ ಡೆಲಿವರಿ ಡೇಟ್ ಬಂದು ಕೊಟ್ಟಿದ್ದು ಮೇ ಬಂದು 21ಗೆ ಕೊಟ್ಟಿದ್ದರು. ಆದರೆ ಏನಾಯಿತು ಅಂದರೆ ದಿನ ಮೇ ಅಲ್ಲಿ 6th ಒಂದಿನ ಏನಾಯಿತು ಅಂತಂದರೆ, ನಮ್ಮತ್ತೆ 9th month ನನಗೆ ಬಿದ್ದಿದ ತಕ್ಷಣ ಇಲ್ಲೇ ಇದ್ದರು. ಸೊ ಸೆಕೆಂಡ್ ಬೇಬಿ ಆಗಿರೋದ್ರಿಂದ ಇಲ್ಲೇ ಡೆಲಿವರಿ ಮಾಡ್ಕೊಳೋಣ ಅಂದರೆ ಬೆಂಗಳೂರಲ್ಲೇ ಡೆಲಿವರಿಗೆ ಹೋಗೋಣ ಅಂತ ಅಂದ್ಬಿಟ್ಟು ಇಲ್ಲೇ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಸೊ 9th ಮಂತಲ್ಲಿ ಇದಾಗಿದ್ದ ತಕ್ಷಣ, ಶ್ರೀಮಂತ ಆಗಿದ್ದ ತಕ್ಷಣ ಅತ್ತೆ ಇಲ್ಲೇ ಇದ್ದರು. ಒಂದಿನ 6th ಅವತ್ತು ಅತ್ತೆಗೆ ಸ್ವಲ್ಪ ಊರಲ್ಲಿ ಕೆಲಸ ಇದೆ, ಹೋಗಿ ಬರಬೇಕಾಗಿತ್ತು ಅಂತ ಹೇಳ್ತಿದ್ರು. ಸೊ ಅವ್ರು ಹೋಗೋದ ಬೇಡ ಅಂತ ಚಿಂತೆ ಮಾಡ್ತಿದ್ರು. ನಾನು ಹೋಗಿ ಬನ್ನಿ, ಇನ್ನು 21 ಅಲ್ವಾ ಇರೋದು ಡೆಲಿವರಿ ಡೇಟ್ ಅಂತ ಹೇಳಿ ಹೋಗಿ ಬನ್ನಿ ಅಂತ ಹೇಳಿದೆ. ಅವರು 6th ಹೋಗಿದ್ದಾರೆ. 7th ಏನಾಯಿತು ಅಂತಂದರೆ, 6th ಎಲ್ಲ ನಾರ್ಮಲಾಗೇ ಇತ್ತು. 7th morning ಅಷ್ಟರಲ್ಲಿ ಬಂದ್ಬಿಡ್ತೀನಿ ಅಂತ ಹೇಳಿದರು. ಓಕೆ ಅಂತ ನಾನು ಹೇಳಿದ್ದೆ. ಬಟ್ ಸಮ್ ರೀಸನ್ಸಿಂದ ಹೋಗಿದ್ದ ಕೆಲಸ ಆಗಿಲ್ಲ. 7th ಅಲ್ಲೇ ಇದ್ಬಿಟ್ಟು 8th ಬೆಳಗ್ಗೆನೆ ಬಂದ್ಬಿಡ್ತೀನಿ ಅಂತ ಹೇಳಿದರು. ನಾನು ಓಕೆ ನೋ ಪ್ರಾಬ್ಲಮ್ ಹಂಗೆ ಮಾಡಿ ಅಂತ ಹೇಳಿದೆ. ಸೊ 7th ನಾರ್ಮಲಾಗಿ ಎಲ್ಲನೂ ಇತ್ತು. ನಮ್ಮ ಮನೆಯವ್ರ ಕೆಲಸಕ್ಕೆ ಹೋದರು. ಆಮೇಲೆ ಏನಾಯಿತು ಅಂತಂದರೆ, 7th ಒಂದು ಆಫ್ಟರ್ನೂನ್ ಹಂಗೆ ಊರಿಂದ, ಅಂದರೆ ಬೇರೆ ನಮ್ಮತ್ತೆ ಬೆಂಗಳೂರಿಂದ 70 ಕಿಲೋಮೀಟರ್ಸ್ ಡಿಸ್ಟೆನ್ಸ್ ನಮ್ಮೂರು. ಸೊ ಅಲ್ಲಿದ್ದಾರೆ. ಒಂದು 50 ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ನಮ್ಮ ರಿಲೇಟಿವ್ಸ್ ಇದ್ದಾರೆ. ಸೊ ಅಲ್ಲೇನೋ ಸ್ವಲ್ಪ ಗಲಾಟೆ ಮಾಡಿಕೊಂಡು ಪೊಲೀಸ್ ಸ್ಟೇಷನ್ ಹತ್ರ ಎಲ್ಲ ಹೋಗಿದ್ದಾರೆ. ಬನ್ನಿ ಅಂತ ರವಿ ಅವ್ರಿಗೆ ಕಾಲ್ ಮಾಡಿದ್ದಾರೆ. ಸ್ವಲ್ಪ ಎಮರ್ಜೆನ್ಸಿ ಇದೆ, ಮಾತಾಡೋಕೆ ನಮ್ಗೆ ಗೊತ್ತಾಗ್ತಾ ಇಲ್ಲ, ಬನ್ನಿ ಅಂತ. ಸೊ ಆ ಟೈಮಲ್ಲಿ ಹೋಗಿದ್ದಾರೆ 1 o'clock ಹಂಗೆ ಅವರು. ನನಗೆ ಕಾಲ್ ಮಾಡಿ ಹೇಳಿದ್ರು, ಒಂದು 5 ಹಂಗೆ ಬರ್ತೀನಿ, ಈ ಥರ ಸ್ಟೇಷನ್ ಹತ್ರ ಹೋಗ್ತಾ ಇದ್ದೀನಿ ಅಂತ. ನಾನು ಓಕೆ ಹೋಗ್ಬಿಟ್ಟು ಬೇಗ ಬನ್ನಿ ಅಂತ ಹೇಳಿದ್ದೆ. ಅದಾದಮೇಲೆ ಏನಾಯಿತು, ಒಂದು 4:30 ಹಂಗೆ ನಾನು ಕಾಲ್ ಮಾಡಿದೆ. ಇನ್ನೂ ಬರಲಿಲ್ವಾ, ಬಿಟ್ರಾ ಅಲ್ಲಿ ಅಂತ ಕೇಳಿದೆ. ಅವರು ಇನ್ನೂ ಇಲ್ಲಪ್ಪ, ಸಬ್ ಇನ್ಸ್ಪೆಕ್ಟರ್ ಬರಬೇಕು, ಸೊ ವೆಯ್ಟ್ ಮಾಡ್ತಾಯಿದ್ದೀನಿ, ಬಂದಮೇಲೆ ಬಂದುಬಿಡ್ತೀನಿ ಅಂತ ಹೇಳಿದರು ನನಗೆ. ಓಕೆ ಅಂತ ನಾನು ಸುಮ್ಮನೆ ಆದೆ. ನಾನು ಅದು ಸುಮ್ಮನೆ ಮಾತಿಗೆ ಅಂದೆ ಅಷ್ಟೇ. 9th month ನನಗೆ ಇವಾಗ ಯಾವ ಟೈಮ್ ಹೆಂಗೋ ಸ್ವಲ್ಪ ಬೇಗ ಬನ್ನಿ, ನಾನು ಒಬ್ಬಳೇ ಇರ್ತೀನಲ್ವಾ ಅಂತ ಹೇಳಿದೆ. ಸೊ ಅಲ್ಲಿಗೆ ನನಗೇನು ಸಿಮ್ಟಮ್ಸ್ ಏನೂ ಇರಲಿಲ್ಲ. ಸರಿ ಆಯಿತು ಬರ್ತೀನಿ ಅಂತ ಹೇಳಿದ್ರು ಅವರು. ನಾನು ಮತ್ತು ರಸ್ವಿನ್ ನಮ್ಮ ದೊಡ್ಡ ಮಗ ಇಬ್ಬರು TV ನೋಡ್ತಾ ಇದ್ವಿ. ಒಂದು 4:30 ನಾನು ಕಾಲ್ ಮಾಡಿದ್ದೆ ಅವ್ರಿಗೆ. ಒಂದು 5 o'clock ಹಂಗೆ, ಒಂದು ಹಾಫ್ ಆನ್ ಅವರ್ ಆರಾಮಾಗಿದ್ದೆ. 5 o'clock ಹಂಗೆ ವಾಶ್ರೂಮ್ಗೆ ಹೋಗ್ಬೇಕನ್ನಿಸ್ತು. ಸೊ ಹೋದೆ, ಮತ್ತೆ ಎರಡನೇ ಸರಿ, ಮತ್ತೆ ಮೂರನೇ ಸರಿ, ಈ ಥರ ಇಮಿಡಿಯೇಟ್ ಒಂದು 20 ಮಿನಿಟ್ಸ್ಗೆ ನಾನು ಒಂದು ಐದಾರು ಸಲ ಯೂರಿನ್ ಪಾಸ್ ಮಾಡೋ ಥರ ಹೋಗ್ತಾಯಿತ್ತು, ಹೋಗಿ ಬರ್ತಾಯಿದ್ದೆ. ನನಗೆ ಗೊತ್ತಾಗಿಲ್ಲ ಸ್ಟಾರ್ಟಿಂಗಲ್ಲಿ. ಸೆಕೆಂಡ್ ಬೇಬಿ ಆದರೂ ಕೂಡ ನಾನು ಓಕೆ ಇನ್ನೂ ಟೈಮ್ ಇದೆ ಅಲ್ವ ಅಂತ ಸೊ ಹಾಗೇನೇ ಇದ್ದೆ. ಆಮೇಲೆ ಒಂದು 6 o'clock ಹಂಗೆ ನನಗೆ ಕನ್ಫರ್ಮೇಷನ್ ಆಯಿತು, ಓಕೆ ಇದು 6 o'clock ಅಷ್ಟರಲ್ಲಿ ಒಂದು 10 ಟೈಮ್ಸ್ ಮೇಲೇ ಹೋಗ್ಬಿಡ್ತು, ವಾಟರ್ ಬೇಕಂತ ಅರ್ಥ ಆಯಿತು. ಆಮೇಲೆ ಕಾಲ್ ಮಾಡಿದೆ ರವಿಗೆ, 20 ಟೈಮ್ಸ್ ಕಾಲ್ ಮಾಡಿದ್ದೀನಿ, ಕಾಲ್ ಪಿಕ್ ಮಾಡ್ತಿಲ್ಲ ಅವರು. ಯಾಕೆ ಅಂತಂದರೆ ಅದೇ ಟೈಮ್ಗೆ ಸಬ್ ಇನ್ಸ್ಪೆಕ್ಟರ್ ಬಂದಿದ್ರಂತೆ. ಸೊ ಸೈಲೆಂಟಲ್ಲಿ ಇಟ್ಬಿಟ್ಟು ಫೋನು ಅವ್ರು ಒಳಗಡೆ ಹೋಗಿದ್ದಾರೆ ಮಾತಾಡೋದಕ್ಕೆ. ಸೊ ಕಾಲೇ ಪಿಕ್ ಮಾಡ್ತಾಯಿಲ್ಲ, 20 ಟೈಮ್ಸ್ ಕಾಲ್ ಮಾಡಿದ್ದೀನಿ, ಏನು ಮಾಡೋದು ಗೊತ್ತಾಗ್ತಾಯಿಲ್ಲ, ಯಾರಿಗೆ ಕಾಲ್ ಮಾಡಬೇಕಂತ ಗೊತ್ತಾಗ್ತಾಯಿಲ್ಲ. ಆಮೇಲೆ ಅತ್ತೆ ಕಾಲ್ ಮಾಡ್ತೀನಿ. ಸೊ ಅತ್ತೆ ಕಾಲ್ ಮಾಡಿಬಿಟ್ಟು ಹೇಳಿದ್ರೆ, ಸೊ ನಾನು ಬರ್ತೀನಿ ಅಂತ ಹೇಳಿದ್ರಂತೆ. ಆಮೇಲೆ ಮತ್ತೆ ಏನು ಮಾಡೋದು ಅಂತ ಅಂದ್ಬಿಟ್ಟು ಅಲ್ಲಿ ರಿಲೇಟಿವ್ಸ್ ಇನ್ನೊಬ್ರು ಇದ್ದರು, ನಮ್ಮ ಹಸ್ಬೆಂಡ್ ಅವ್ರ ತಮ್ಮ. ಸೊ ಅವ್ರಿಗೆ ಕಾಲ್ ಮಾಡಿದ್ರೆ ಅವ್ರಿಗೊಂದು 5 ಸಲ ಕಾಲ್ ಮಾಡಿದ್ದೀನಿ, ಅವರು ರಿಸೀವ್ ಮಾಡಿಲ್ಲ. ಆಮೇಲೆ ಕಾಲ್ ಬ್ಯಾಕ್ ಮಾಡಿದ್ರು ಅವರು, ಈ ಥರ ಎಮರ್ಜೆನ್ಸಿ ಇದೆ ಕಳಿಸಿ ಅಂತಂದಿದ್ದಕ್ಕೆ ಸರಿ ಆಯಿತು ಬರ್ತೀವಿ ಅಂತಂದ್ಬಿಟ್ಟು ಅವ್ರೇನು ಮಾಡಿದ್ರು, ನಮ್ಮ ಅತ್ತೆ ಬರಬೇಕಲ್ವಾ, ಸೊ ಹಾಗಾಗಿ ರವಿ ಅವರು ಹಿಂದಕ್ಕೆ, ಅಂದರೆ ಅವ್ರು 50 ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ, ಸೊ 70 ಕಿಲೋಮೀಟರ್ಸ್ ಡಿಸ್ಟೆನ್ಸ್ ಇತ್ತಲ್ಲ ಅತ್ತೆ ಅವರು. ಸೊ ಅವ್ರು ಹಿಂದಕ್ಕೆ ಹೋಗಿ ನಮ್ಮ ಅತ್ತೆನ ಕರ್ಕೊಂಬರೋದಕ್ಕೆ ಹೋದರು. ಇವ್ರಿಗೆ ಎಮರ್ಜೆನ್ಸಿ ಇದ್ದಿದ್ದಕ್ಕೆ ಏನು ಮಾಡಿದ್ರು, ಇಮಿಡಿಯೇಟ್ ರವಿ ಫ್ರೆಂಡು ಕಾಲ್ ಮಾಡಿಬಿಟ್ಟು ಮನೆ ಹತ್ರ ಹೋಗು ಸ್ವಲ್ಪ ಎಮರ್ಜೆನ್ಸಿ ಇದೆ ಅಂತ ಹೇಳಿ ರವಿನ ಫ್ರೆಂಡ್ನ ಕಳಿಸಿದ್ರು. ರವಿ ಅವರು ಕಾರ್ ತೊಗೊಂಡು ಬನ್ನಿ, ನನಗೆ ಕಾಲ್ ಮಾಡಿಬಿಟ್ಟು ಹೇಳಿದ್ರು, ನೀನೇನಾದರೂ ಎಮರ್ಜೆನ್ಸಿ ಇದ್ದರೆ ಫಸ್ಟು ಹಾಸ್ಪಿಟಲ್ ಹತ್ರ ಹೋಗಿರು, ನನ್ನ ಫ್ರೆಂಡ್ ಬರ್ತಾ ಇದ್ದಾರೆ ಅಡ್ಮಿಟ್ ಆಗಿಬಿಡು ಅಂತ ಹೇಳಿದ್ರು. ಸರಿ ಆಯಿತು ಅಂತ ನಾನು ಹೇಳಿದೆ. ಅದಾದಮೇಲೆ ಏನಾಯಿತು ಅಂತಂದರೆ, ಇದು ನಮ್ಮ ಹಸ್ಬೆಂಡ್ ತಮ್ಮ ಇದ್ರಲ್ಲ, ಸೊ ತಮ್ಮ ಮತ್ತು ಅವ್ರ ಅಮ್ಮ ಕೂಡ ಅದೇ ಊರಲ್ಲೇ ಇದ್ದರು. ಅಂದರೆ ನಮ್ಮ ಹಸ್ಬೆಂಡ್ ಅವರು ಚಿಕ್ಕಮ್ಮ. ಸೊ ನಮ್ಮ ಹಸ್ಬೆಂಡ್ ಅವರ ಚಿಕ್ಕಮ್ಮ ಅವ್ರ ತಮ್ಮ ಇಬ್ಬರೂ ಬಂದರು. ಅಂದರೆ ನನ್ನ ಮೈದ್ನ ನಮ್ಮ ಅತ್ತೆ ಇಬ್ಬರು, ಚಿಕ್ಕತ್ತೆ ಇಬ್ಬರು ಬಂದರು. ಬರ್ತಾಯಿದ್ರು. ಆಮೇಲೆ ಅಷ್ಟರಲ್ಲಿ ರವಿ ಅವ್ರ ಫ್ರೆಂಡ್ ಕೂಡ ಬಂದರು. ಅದೆಲ್ಲ ಆಗಷ್ಟು ಒಂದು 6:30 7 ಆಗಿತ್ತು. ಸೊ ಎಲ್ಲರೂ ಬಂದರು. ನಾನೇನೋ ಸ್ವಲ್ಪ ಆರಾಮಾಗಿದ್ದೆ, ವಾಟರ್ ಬ್ರೇಕ್ ಮಾತ್ರ ಆಗ್ತಿತ್ತು, ಹೊಟ್ಟೆ ನೋವು ಏನೂ ಇರಲಿಲ್ಲ ನನಗೆ. ಸೊ ನಾನು ಕಾಲ್ ಮಾಡಿಬಿಟ್ಟು ಹೇಳಿದೆ ರವಿ ಅವ್ರಿಗೆ, ಆರಾಮಾಗಿ ಬನ್ನಿ ಅಮ್ಮನ ಕರ್ಕೊಂಡು, ಅಮ್ಮ ಅಂದರೆ ಮತ್ತೆ ಸೊ ಕರ್ಕೊಂಡು ಬನ್ನಿ, ಟೆನ್ಷನ್ ಏನು ತೊಗೋಬೇಡಿ, ನಾನು ಆರಾಮಾಗೇ ಇದ್ದೀನಿ, ಹೋಗಿರ್ತೀವಿ ಹಾಸ್ಪಿಟಲ್ ಹತ್ರ, ಅತ್ತೆ ಬಂದಿದ್ದಾರೆ, ಚಿಕ್ಕತ್ತೆ ಬಂದಿದ್ದಾರೆ, ನಿಮ್ಮ ತಮ್ಮ ಬಂದಿದ್ದಾರೆ, ನಿಮ್ಮ ಫ್ರೆಂಡ್ ಬಂದಿದ್ದಾರೆ, ಹೋಗ್ತೀವಿ ಅಂತ ಹೇಳಿದೆ. ಓಕೆ ಅಂತ ಅವರು ಹೇಳಿದರು. ಹಾಸ್ಪಿಟಲ್ ಹತ್ರ ಹೋಗ್ತೀವಿ, ನಾವು ತೋರಿಸ್ತಾ ಇದ್ದಿದ್ದು ಯಲಹಂಕಲ್ಲಿ. ಸೊ ಹೋಗಿ ತೋರಿಸ್ತಿದ್ರೆ ಅವರು ಎಲ್ಲ ಚೆಕಪ್ ಎಲ್ಲ ಮಾಡಿದ್ರು. ಮಾಡಿಬಿಟ್ಟು ಇದು ವಾಟರ್ ಬ್ರೇಕೆಲ್ಲ ನಾರ್ಮಲ್ ಯೂರಿನೇ ಇರಬೇಕು, ಯೂರಿನೇ ಇರಬೇಕು ಅಂತ ಅವ್ರಿಗೂ ಕನ್ಸಿಡರೇಷನ್ಗೆ ಬರಲೇ ಇಲ್ಲ, ಎಷ್ಟೊತ್ತಾದರೂ ಡಿಕ್ಲೇರ್ ಮಾಡೇ ಇಲ್ಲ ಇದು ಡೆಲಿವರಿ ಪೇಯ್ನ್ಸ್ ಅಂತ. ಸೊ ಓಕೆ, ಆ ಥರ ಟೆಸ್ಟ್ ಮಾಡಿ ಟೆಸ್ಟ್ ಮಾಡಿ ಈ ಕೈ ಹಾಕಿ ನೋಡಿ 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 ಏನಾಯಿತು, ಸೊ ನನಗೆ ಪೇಯ್ನ್ಸ್ ಕೂಡ ಸ್ಟಾರ್ಟ್ ಆಗಿಬಿಡ್ತು. ಅಲ್ಲಿ ಸ್ಟಾರ್ಟ್ ಆಗಿಬಿಟ್ಟು ಪೇಯ್ನ್ಸ್ ಎಲ್ಲ ಸ್ಟಾರ್ಟ್ ಆಗಿಬಿಟ್ಟಿದೆ. ಇಷ್ಟೊತ್ತಾದರೂ ಸೊ ಆಲ್ಮೋಸ್ಟ್ 9 o'clock ಆಯಿತು. ನಮ್ಮ ಮನೆಯವ್ರು ಇನ್ನೂ ಬಂದಿಲ್ಲ, ಏನಾಯಿತು, ಯಾಕೆ ಇನ್ನೂ ಬಂದಿಲ್ಲ, ಯಾಕೆ ಇನ್ನೂ ಬಂದಿಲ್ಲ ಅಂತ ನನಗೆ ಟೆನ್ಷನು. ಬಂದ್ರ ಬಂದ್ರ ಅಂತ ಅಲ್ಲಿ ಡೆಲಿವರಿ ಲೇಬರ್ ವಾರ್ಡ್ಗೆ ಕರ್ಕೊಂಡು ಹೋಗಿರ್ತಾರೆ ನನ್ನ. ಸೊ ಕೇಳ್ತೆ, ನಮ್ಮ ಅತ್ತೆಯವ್ರು ಬಂದಿದ ತಕ್ಷಣ ಕೇಳಿದೆ, ನಮ್ಮ ಚಿಕ್ಕವತ್ತೆನ ಕೇಳಿದ್ರೆ ಇನ್ನೂ ಬಂದಿಲ್ಲ ಇನ್ನೂ ಬಂದಿಲ್ಲ ಅಂತಂದರು. ಕಾಲ್ ಮಾಡಿ ಅಂತಂದರೆ ಕಾಲ್ ಮಾಡಿ ರಿಸೀವ್ ಮಾಡಿಲ್ಲ ಅವರು. ಸೊ ಅಲ್ಲಿ ಏನಾಗ್ಬಿಟ್ಟಿದೆ ಅಂದರೆ, ಬರಬೇಕಾದ್ರೆ ಅವ್ರಿಗೆ Accident ಆಗಿದೆ. ನನಗೆ ಈ ವಿಷಯ ಹೇಳೇ ಇಲ್ಲ, ಯಾಕೆ ಅಂತಂದರೆ ಟೆನ್ಷನ್ ತೊಗೋತೀನಿ ಅಂತ. ಸೊ ನನಗೆ ಆ ವಿಷಯನ ಹೇಳಿಲ್ಲ.
ಸೊ ಅತ್ತೆಗೆ ಬೈಕಲ್ಲಿ ಬರಬೇಕಾದ್ರೆ ಸ್ಪೀಡಲ್ಲಿ ಹಂಪ್ಸಿರುತ್ತಲ್ವ, ಸೊ ಫಾಸ್ಟಾಗಿ ಬರಬೇಕಾದ್ರೆ ಬಿದ್ದೋಗ್ಬಿಟ್ಟಿದ್ದಾರೆ. ರವಿ ಏನಾರೋ ಬೈಕಲ್ಲೇ ಕೂತಿದ್ರಂತೆ. ಸ್ವಲ್ಪ ಏನೋ ತಲೆ ಹತ್ರ ಎಲ್ಲೋ ಏಟಾಗಿದೆ ರವಿಗೆ. ನಮ್ಮ ಅತ್ತೆಗೆ ತುಂಬ ಏಟಾಗಿದೆ, ಕೈ ಕಾಲು ಎಲ್ಲ ಫುಲ್ಲು ಏಟಾಗ್ಬಿಟ್ಟಿದೆ, ತಲೆ ಕೂಡ ಹೊಡ್ಕೊಂಡಿದೆ, ಇಲ್ಲಿ ಹಿಂದೆ ಎಲ್ಲ ತಗಲ್ಬಿಟ್ಟಿದೆ. ಬಟ್ ಏನೂ ಹೇಳಿಲ್ಲ ನನಗೆ. ಓಕೆ ಅಂತಂದ್ಬಿಟ್ಟು ಹಂಗೆ ಬಂದ್ಬಿಟ್ಟಿದ್ದಾರೆ. ಹಾಸ್ಪಿಟಲ್ ಕೂಡ ಹೋಗಿಲ್ಲ ನಮ್ಮ ಅತ್ತೆ, ಇಲ್ಲ ಫಸ್ಟು ಹೋಗೋಣ ಅಲ್ಲಿಗೆ, ಆಮೇಲೆ ನೋಡೋಣ ಅಂತಂದ್ಬಿಟ್ಟು ಬಂದ್ಬಿಟ್ಟಿದ್ದಾರೆ. ಬಂದಿಲ್ಲೆಲ್ಲ ಮಾತಾಡಿದ್ರೆ ಕೊನೆಗೆ ಏನಂದ್ಬಿಟ್ರು ಅವರು, ಇಲ್ಲ ನಮ್ಗೆ ಇದೇನು ವಾಟರ್ ಬ್ರೇಕ್ ಅಂತಲೇ ಗೊತ್ತಾಗ್ತಾ ಇಲ್ಲ, ಡೆಲಿವರಿ ಪೇನ್ಸ್ ಅಂತ ಗೊತ್ತಾಗ್ತಾ ಇಲ್ಲ, ಸೊ ಇಮಿಡಿಯೇಟ್ ಏನಾದರೂ ನಾವು ಆಪ್ರೇಷನ್ ಮಾಡಬೇಕಾಗತ್ತೆ, ಮಾಡಬೇಕಾಗತ್ತಾ ಇಲ್ವೋ ಕೂಡ ನಾವು ಡಿಕ್ಲೇರ್ ಮಾಡೋಕ್ಕಾಗ್ತಾ ಇಲ್ಲ.
ವಾಣಿವಿಲಾಸ್ಗೆ ಹೋಗಿ ಅಂದರು ಅಷ್ಟೊತ್ತಲ್ಲಿ.
ಸೊ ಅಷ್ಟರಲ್ಲಿ ನಮ್ಮ ಮನೆಯವರೆಲ್ಲ ಬಂದರು, ನನಗೆ ಹೇಳಿರ್ಲಿಲ್ವಲ್ಲ, ಸೊ ನಾನು ನಾರ್ಮಲಾಗೇ ಇದ್ದೆ.
ವಾಣಿವಿಲಾಸ್ ಹಾಸ್ಪಿಟಲ್ಗೆ ಹೋಗಿ.
ಆಂಬುಲೆನ್ಸ್ನ ಕಳಿಸಿ ಅಂತಂದರೆ ಆಂಬುಲೆನ್ಸ್ಗೆ ಕಾಲ್ ಮಾಡ್ತಾ ಇದೀವಿ, ರಿಸೀವ್ ಮಾಡ್ತಾ ಇಲ್ಲ ಯಾರೂ. ಸೊ ಯಾರೂ ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ನಮ್ಮ ಮನೆಯವ್ರು ಕೇಳಿದ್ರು, ಇಲ್ಲೇ ಆಂಬುಲೆನ್ಸ್ ಇಟ್ಕೊಂಡು ಯಾಕೆ ನಾವು ಬೇರೆ ಆಂಬುಲೆನ್ಸ್ಗೆ ಹೋಗ್ಬೇಕು, ಇಲ್ಲೇ ಆಂಬುಲೆನ್ಸ್ ಕಳಿಸ್ಕೊಡಿ ಅಂದರೆ ಇಲ್ಲೇ ಕಳ್ಸ್ಕೊಡೋಕ್ಕಾಗಲ್ಲ ಹಂಗೆ ಹಿಂಗೆ ಅಂತಂದರು. ಓಕೆ, ನಾನು ಅವ್ರಿಗೆ ಗೊತ್ತು ಇವ್ರಿಗೆ ಗೊತ್ತು ಅಂತ ಕಾಲ್ ಮಾಡೋ ಅಷ್ಟರಲ್ಲಿ ಸೊ ಅವಾಗಿಲ್ಲ ಇಲ್ಲೇ ಕಳಿಸ್ಕೊಡ್ತೀವಿ ಅಂತಂದರು. ಅವನು ಅಲ್ಲಿ ಕೂಡ ಡಬಲ್ ಗೇಮ್ ಹಾಸ್ಪಿಟಲಲ್ಲಿ. ಸರಿ ಆಯಿತು ಕಳಿಸ್ಕೊಡಿ ಅಂತಂದರು. ನಾವು ಆಂಬುಲೆನ್ಸಲ್ಲಿ ಹೋಗೋದು ಆಲ್ಮೋಸ್ಟ್ ನಾವಿಲ್ಲಿ ಯಲಹಂಕ ಅಲ್ಲಿ ಬಿಡೋ ಅಷ್ಟರಲ್ಲಿ ಆಲ್ಮೋಸ್ಟ್ 11:30 ಹೋಗ್ಬಿಟ್ಟಿತ್ತು. ನಾವು ನೋಡಿಕೊಂಡು ರೀಚ್ ಆಗೋಷ್ಟರಲ್ಲಿ. ಸೊ ಇದ್ರ ಮಧ್ಯೆ ಅತ್ತೆಗೆ ಮತ್ತು ನಮ್ಮ ಹಸ್ಬೆಂಡ್ ಎಲ್ಲ ಫಸ್ಟ್ ಏಡ್ ಮಾಡಿಸ್ಕೊಂಡಿದ್ದಾರೆ. ಫಸ್ಟ್ ಏಡ್ ಮಾಡಿಸ್ಕೊಂಡು ಸ್ಯಾರಿ ಹಾಕೊಂಡಿದ್ದಾರೆ. ಸೊ ಎಲ್ಲ ಕವರ್ ಮಾಡ್ಕೊಂಬಿಟ್ಟಿದ್ದಾರೆ. ಗೊತ್ತಿಲ್ಲ ನನಗೆ ಹೇಳಿದ್ರೆ ಟೆನ್ಷನ್ ಮಾಡ್ಕೋತೀನಿ ಅಂತ ನನಗೆ ಹೇಳೇ ಇಲ್ಲ ಸ್ಟಿಲ್. ಆಮೇಲೆ ಏನಾಯಿತು ಅಂತಂದ್ರೆ ಸೊ ನಮ್ಮ ಮನೆಯವರು ಬೈಕಲ್ಲೇ ಹಿಂದೆ ಬಂದರು. ಯಾಕಂದರೆ ಅಲ್ಲಿಗೇನಾದರೂ ಎಮರ್ಜೆನ್ಸಿ ಹೋಗಬೇಕು ಬರಬೇಕಂದ್ರೆ ಬೈಕ್ ಇರಬೇಕು ಅಂತ ಅವ್ರು ಹಿಂದೆ ಬೈಕಲ್ಲಿ ಬಂದರು. ನಾವೆಲ್ಲರೂ ಆಂಬುಲೆನ್ಸಲ್ಲಿ ಹೋಗಿದ್ವಿ. ಹೋಗೋಷ್ಟರಲ್ಲಿ ಇಮಿಡಿಯೇಟ್ ಅಡ್ಮಿಟ್ ಮಾಡಿಕೊಂಡ್ರು. ಜನ ಅಂತೂ ವಿಪರೀತ ಜನ. ಅಡ್ಮಿಟ್ ಮಾಡಿಕೊಂಡ್ರು. ಮಾಡ್ಕೊಂಡು ಅವರೆಲ್ಲ ಚೆಕಪ್ ಮಾಡಿಬಿಟ್ಟು ಫಸ್ಟು ಒಂದು ಟೆಸ್ಟ್ ಮಾಡೋಣ ಅಂತ ಹೇಳಿ ಟೆಸ್ಟ್ ಎಲ್ಲ ಮಾಡಿದ್ರು. ಸ್ಕ್ಯಾನಿಂಗ್ ಬರ್ಕೊಟ್ರು. ಫಸ್ಟು ಟೆಸ್ಟ್ ಮಾಡಿ ಅವರು ಸ್ಕ್ಯಾನಿಂಗ್ಗೆ ಬರ್ಕೊಟ್ರು. ಸ್ಕ್ಯಾನಿಂಗ್ ಹೋಗೋಷ್ಟರಲ್ಲಿ ಅಲ್ಲಿ ಹೆವಿ ಜನ. ಸೊ ಅಲ್ಲಿ 1 o'clock ಆಗಿತ್ತಲ್ಲ, ಡ್ಯೂಟಿ ಡಾಕ್ಟರ್ ಎಲ್ಲ ಹೊರಗಡೆ ಹೋಗಿದ್ರಂತೆ. ಹೊರಗಡೆ ಅಂದರೆ ಅವ್ರಿಗೂ ರೆಸ್ಟ್ ಇರುತ್ತಲ್ವ, ಸೊ ನೈಟೆಲ್ಲ ವರ್ಕ್ ಮಾಡಬೇಕು. ಸೊ ಹೋಗಿ ಬರೋಷ್ಟರಲ್ಲಿ ಸ್ಕ್ಯಾನಿಂಗ್ ಮಾಡೋಷ್ಟರಲ್ಲಿ ನನಗೆ ಆಲ್ಮೋಸ್ಟ್ ಮಾರ್ನಿಂಗ್ 3 o'clock ಆಗಿಬಿಟ್ಟಿತ್ತು. 8th, so 7th ನಾವು ಹೋಗಿದ್ದು, 8th early morning 3 o'clock ಆಯಿತು. ಸ್ಕ್ಯಾನಿಂಗ್ ಎಲ್ಲ ಮಾಡಿಸಿ ಮತ್ತು ಒಳಗಡೆ ಹೋಗೋಷ್ಟರಲ್ಲಿ ಯಾಕೆ ಗೊತ್ತಾ ಇಷ್ಟೆಲ್ಲ ಡಿಫಿಕಲ್ಟ್ ಆಗಿದ್ದು ಏನಂತಂದರೆ, ನನಗಿನ್ನೂ ಆಲ್ಮೋಸ್ಟ್ 12-13 ಡೇಸ್ ಟೈಮ್ ಇತ್ತು. ಸೊ ಹಾಗಾಗಿ ಏನಾಗ್ಬಿಡ್ತು ಅಂತಂದರೆ, ಸೊ ಇಷ್ಟೆಲ್ಲ ಡಿಫಿಕಲ್ಟೀಸ್ ಆಯಿತು. ಟ್ರಾವೆಲ್ ಬೇರೆ ಮಾಡಿದ್ದೆ. ನನಗೆ ಅಷ್ಟು ಬೇಗ ಪೇನ್ಸ್ ಬರೋಕ್ಕೆ ನನಗೆ ಮೈನ್ ರೀಸನ್ ಏನಂತಂದರೆ, ಸೊ ಅದೇ ಟೈಮಲ್ಲಿ ನಾವು ಮನೇನ ಶಿಫ್ಟ್ ಮಾಡಿದ್ವಿ ಬೇರೆ ಕಡೆಗೆ. ಸೊ ಮನೆಗೆ ಶಿಫ್ಟ್ ಮಾಡಿದಾಗ ಸೊ ಇಲ್ಲೆಲ್ಲ ಕೆಲಸ ಮಾಡಿದ್ನಲ್ಲ, ಸೊ ಮನೇಲಿ ಜೋಡಿಸ್ಕೊಳ್ಳೋದು ಆಗಿರ್ಬೋದು, ಶಿಫ್ಟಿಂಗ್ ಆಗಿರ್ಬೋದು, ಮನೆ ಶಿಫ್ಟಿಂಗ್ ಅಂದರೆ ಎಷ್ಟೊಂದು ಕೆಲಸ ಇರುತ್ತೆ. ಸೊ ಆ ಕೆಲಸ ಎಲ್ಲ ಮಾಡಿದ್ದಕ್ಕೆ ಅನಿಸುತ್ತೆ ಬೇಗ ನನಗೆ ಡೆಲಿವರಿ ಪೇನ್ಸ್ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಅಡ್ಮಿಟ್ ಎಲ್ಲ ಮಾಡಿದ್ದಾಯಿತು. ಮಾಡಿಬಿಟ್ಟು ಸ್ಕ್ಯಾನಿಂಗ್ ಎಲ್ಲ ಕೂಡ ಮಾಡಿಸ್ಕೊಂಬಂದಾಯಿತು. ಸೊ ಅವರೆಲ್ಲ ಚೆಕಪ್ ಮಾಡಿಬಿಟ್ಟು ಇಲ್ಲ ನಿಮಗೆ ಡೆಲಿವರಿ ಪೇನ್ಸೇ ಬಂದಿರೋದು, ಡೆಲಿವರಿ ಮಾಡೋಣ ಅಂತ ಅಂದರು. ಸೊ ಇಲ್ಲಿ ಯಲಹಂಕಾಲಿ ಯಾಕೆ ಅಂದರೆ ಶಿಫ್ಟ್ ಮಾಡಿದ್ದು, ಸೊ ಈ ಥರ ಎಲ್ಲ ಎಮರ್ಜೆನ್ಸಿ ಇದ್ದಾಗ ವೆಂಟಿಲೇಷನ್ ಏನಾದರೂ ಬೇಕಾದರೆ ಮಗುಗೆ ನಮಗೆ ಇಲ್ಲಿ ಫೆಸಿಲಿಟಿ ಇಲ್ಲ, ICU ಏನಾದರೂ ಇರಬೇಕಾದ್ರೆ ಫೆಸಿಲಿಟಿ ಇಲ್ಲ ಅಂತ ಅಂದ್ಬಿಟ್ಟು ಇಲ್ಲಿಗೆ ಬರ್ಕೊಟ್ಟಿದ್ದವರು. ಬಂದೆಲ್ಲ ಮುಗೀತು. ಆಮೇಲೆ ಲೇಬರ್ ವಾರ್ಡ್ಗೆ ಕರ್ಕೊಂಡು ಹೋದರು. ಕರ್ಕೊಂಡು ಹೋಗಿ ಅಲ್ಲಿ ನನಗೆ ಮಾರ್ನಿಂಗ್ 6ಗೆ ಆಪ್ರೇಷನ್ ಮಾಡೋಣ ಅಂತ ಹೇಳಿದರು. ಸೊ ನಾರ್ಮಲ್ ಆಗೋದಿಲ್ಲ, ಸಿಸರಿನೇ ಮಾಡಬೇಕು, ಇನ್ನು ಟೈಮ್ ಇದೆಲ್ಲ, ಸೊ ಸಿಸರಿನೇ ಮಾಡೋಣ ಅಂತಂದರು.
ಓಕೆ ಅಂತ ಲೇಬರ್ ವಾರ್ಡಲ್ಲಿ ಕಳಿಸಿದ್ದಾರೆ. ಇದೆಲ್ಲ ಕೈ ಹಾಕಿ ತೆಗೆದು ಟ್ರಾವೆಲ್ ಮಾಡಿ ವಿಪರೀತ ನನಗೆ ಪೈನ್ ಸ್ಟಾರ್ಟ್ ಆಗಿಬಿಟ್ಟಿದೆ, ತಡೆಯೋಕ್ಕೆ ಆಗ್ತಾಯಿಲ್ಲ. ಇನ್ನು 3-3:30 ಆಗೋಗಿದೆ ಟೈಮು. 6 o'clockಗೆ ನನಗೆ ಆಲ್ಮೋಸ್ಟ್ 2.5 ಅವರು ವಿಪರೀತ ಪೈನು, ಡೆಲಿವರಿ ಪೈನ್ಸು, ಈ ಅಬಾರ್ಷನ್ ಪೈನ್ಸ್ ಅನ್ನೋದು ಒಂಥರ ನರಕಕ್ಕಿಂತ ಹೆಚ್ಚು ಅಂತಲೇ ಹೇಳ್ಬೋದು. ಅಷ್ಟೊಂದು ಪೈನ್ ಇರುತ್ತೆ. ಇನ್ನೇನು ಮಾಡೋಂಗೆ ಆಪ್ಷನ್ ಇಲ್ಲ, ಪೈನು ತಡ್ಕೊಳ್ಳೇಬೇಕು. ಅದಲ್ಲದೆ ನನಗೆ ನಾನು ಹಾಕಿರೋ ನಮಗೆ ಲೇಬರ್ ವಾರ್ಡ್ ಏನಿತ್ತು, ಸೊ ಅದರಲ್ಲಿ ಎಷ್ಟು ಜನ ಇದ್ದಾರೆ ಗೊತ್ತಾ? ಆಲ್ಮೋಸ್ಟ್ 10 ಬೆಡ್ಸ್ ಇದೆ. 10ನಲ್ಲಿ ಡೆಲಿವರಿ ಪೈನ್ಸ್ ಬಂದಿರೋರೇ ಇದ್ದಾರೆ. ಸೊ ಒಬ್ಬೊಬ್ರಿಗೆ ಒಬ್ಬೊಬ್ರಿಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ ಆಪ್ರೇಷನ್ಗೆ. ನಾರ್ಮಲ್ ಡೆಲಿವರಿ ನನ್ನ ಕಣ್ಣು ಮುಂದೆನೇ ಮಾಡ್ತಾ ಇದ್ದಾರೆ. ಸೊ ಇದ್ದಿದ್ದು ಭಯ, ಇದ್ದಿದ್ದು ಟೆನ್ಷನ್ನು, ಅದ್ರ ಜೊತೆಗೆ ಪೈನು, ನಿದ್ದೆ ಮಲ್ಕೊಳ್ಳಿ ಸ್ವಲ್ಪ ಹೊತ್ತು, ಮಲ್ಕೊಳ್ಳಿ ಸ್ವಲ್ಪ ಹೊತ್ತು, ನೈಟೆಲ್ಲ ಜಾಗರಣೆ ಇದ್ದಿದ್ದೀರಾ, ನೈಟೆಲ್ಲ ಎದ್ದೇ ಇದ್ದೀರಲ್ಲ, ಮಲ್ಕೊಳ್ಳಿ ಮಲ್ಕೊಳ್ಳಿ ಅಂತಿದ್ರೆ ನಿದ್ದೆ ಬರಬೇಕಲ್ಲ, ಅದು ಫುಲ್ ಪೈನ್ಸ್ ಬಂದ್ಬಿಟ್ಟಿದೆ. ಸೊ ಇದು ನಿದ್ದೆ ಬರೋಕ್ಕೆ ಆಗ್ತಿಲ್ಲ. ಸರಿ ಆಯಿತು ಅಂತ ಅಂದ್ಬಿಟ್ಟು ಹೆಂಗೋ ಹಂಗೋ ಹೆಂಗೋ ಹೆಂಗೋ 6 o'clock ಆಗಿಬಿಡ್ತು. ಅಲ್ಲೇ ಕೂಡ ಒಬ್ಬರು ಫ್ರೆಂಡ್ ಕೂಡ ಇದ್ದರು. ಸೊ ಅವ್ರಿಗೆ ಆದಮೇಲೆ ನನಗೆ ಮಾಡೋಕ್ಕೆ ಅವ್ರಿಗೆ ಒಂದು 5:30 5 o'clock ಕೊಟ್ಟಿದ್ರು ಅವ್ರಿಗೆ ಅಪಾಯಿಂಟ್ಮೆಂಟು. ಸೊ ಅವ್ರಿಗೆ 5, ನನಗೆ 6. ಸೊ ಈ ಥರ ಕೊಟ್ಟಿದ್ದರು ನಮಗೆ ಡೆಲಿವರಿ ಡೇಟು. ಆಮೇಲೆ ಸಾರಿ ಡೆಲಿವರಿ ಟೈಮಿಂಗ್ಸ್ನ. ಆಮೇಲೆ 6ಗೆ ಬಂದು ಕರ್ಕೊಂಡು ಹೋದರು. ಕರ್ಕೊಂಡು ಹೋದರು. ಡೆಲಿವರಿ ಡ್ರೆಸ್ ಎಲ್ಲ, ಅದು ಡೆಲಿವರಿ ಮಾಡೋ ಟೈಮ್ ಏನಿರುತ್ತೆ ಡ್ರೆಸ್ಸು, ಸೊ ಅದೆಲ್ಲ ಹಾಕಿದ್ರು. ಹಾಕಿ ಡೆಲಿವರಿ ವಾರ್ಡ್ಗೆಲ್ಲ ಕರ್ಕೊಂಡು ಹೋದರು. ಆಪ್ರೇಷನ್ ಎಲ್ಲ ಮಾಡಿದ್ದಾರೆ. ಇನ್ನೊಂದೇನು ಗೊತ್ತಾ, ನಾನು ಮೆಂಟಲಿ ಫಿಕ್ಸ್ ಆಗಿಬಿಟ್ಟಿದ್ದೀನಿ ಏನಂತ, ನನಗೆ ಗರ್ಲ್ ಬೇಬಿ ಆಗೋದು ಅಂತ. ಯಾಕಂದರೆ ಫಸ್ಟ್ ಮಗುಗೆ ನಾನು ಫಿಕ್ಸ್ ಆಗೋಗಿದ್ದೆ, ಇದೇ ಹೆಣ್ಣು ಪಾಪು ಗಂಡು ಪಾಪು ಆಗೋದು ಅಂತ. ಸೆಕೆಂಡ್ ಪಾಪುಗೆ ನಾನು ಎಕ್ಸ್ಪೆಕ್ಟೇಷನ್ ಏನು, ಗರ್ಲ್ ಪಾಪುನೇ ಆಗೋದೆ ಅಂತ ನಾನು ಕಂಪ್ಲೀಟಾಗಿ ಫಿಕ್ಸ್ ಆಗಿಬಿಟ್ಟಿದ್ದೀನಿ. ಸೊ ಅವಾಗ ಏನಾಗ್ಬಿಟ್ಟಿದೆ, ನಾನು ಮೆಂಟಲಿ ಆ ಥರ ಫಿಕ್ಸ್ ಆಗೋಗಿರೋದಕ್ಕೆ ಸೊ ವಿಪರೀತ ಹಾರ್ಟ್ ಬೀಟ್ ಜಾಸ್ತಿ ಆಗೋಗಿದೆ. ಯಾಕೆ ಜಾಸ್ತಿ ಆಗಿದೆ, ಟೆನ್ಷನ್ ಬೇರೆ. ಇನ್ನೊಂದೇನು ಗೊತ್ತಾ, ಆಪ್ರೇಷನ್ ಮಾಡಿದ ತಕ್ಷಣ ಮಾಡ್ತಾ ಇದ್ದಂಗೆ ನಾನು ಏನು ಪಾಪು ಏನು ಪಾಪು ಏನು ಪಾಪು ಅಂತ ಕೇಳ್ತಾನೆ ಇದ್ದೀನಿ, ಬಾಯೋ ಗರ್ಲ ಬಾಯೋ ಗರ್ಲ ಅಂತ. ಯಾಕಂದರೆ ನನಗೆ ಹೆಣ್ಣು ಪಾಪು ಅಂತ ಫಿಕ್ಸ್ ಆಗಿಬಿಟ್ಟು ಎಲ್ಲ ಪಿಂಕಿಶಲ್ಲಿ ಪರ್ಚೇಸ್ ಮಾಡಿಬಿಟ್ಟಿದ್ದೀನಿ. ಏನೇನು ಬೇಕೋ ಐಟಮ್ಸ್, ತೊಟ್ಲಾಗಿರ್ಬೋದು, ಬ್ಯಾಗ್ ಆಗಿರ್ಬೋದು, ಬ್ಯಾಗ್ ತೊಟ್ಲಲ್ಲ ಬ್ಯಾಗ್ ಆಗಿರ್ಬೋದು, ಸೊಳ್ಳೆ ಮೆಸ್ ಬರುತ್ತಲ್ಲ ಅದು ಮಸ್ಕಿಟೋಸ್ ಮೆಸ್ ಆಗಿರ್ಬೋದು, ಡ್ರೆಸ್ಸಸ್ ಎಲ್ಲ ಗರ್ಲ್ಸ್ ಬೇಬಿದೆ ಎತ್ಕೊಂಡು ಹೋಗ್ಬಿಟ್ಟಿದ್ದೀನಿ. ಸೊ ಫಿಕ್ಸ್ ಆಗೋಗ್ಬಿಟ್ಟಿದ್ದೀನಿ, ಕೇಳ್ತಾನೆ ಇದ್ದೀನಿ ಪದೇ ಪದೇ ಪದೇ. ಡಾಕ್ಟರ್ಸು ಇವರು ಹಾರ್ಟ್ ಬೀಟ್ ಏನೋ ಜಾಸ್ತಿ ಆಗ್ತಾಯಿದೆ, ಯಾಕೋ ಡೇಂಜರ್ ಅಂತ ಅನಿಸ್ತಿದೆ, ಬೇಡ ಇವ್ರಿಗೆ ಹೇಳೋದಂತ. ನನಗೆ ಏನು ಪಾಪು ಅಂತ ಹೇಳೇ ಇಲ್ಲ, ಪಾಪುನ ತೋರಿಸಲೇ ಇಲ್ಲ. ಇನ್ನೊಂದು ಏನಂತ ಹೇಳಿದ್ರು ಅಂದರೆ, ಡೆಲಿವರಿ ಆಗೋ ಟೈಮಲ್ಲಿ ಸೈನ್ ಮಾಡಿಸ್ಕೊತಾರಲ್ವ, ಸೊ ಸೆಕೆಂಡ್ ಬೇಬಿ ಆಗಿರೋದ್ರಿಂದ ಫ್ಯಾಮಿಲಿ ಪ್ಲಾನಿಂಗ್ ಆಪ್ರೇಷನ್ ಬೇಕಾ ಬೇಡವಾ ಅಂತ ನಾನು ಬೇಡ ನಮಗೆ ಆಪ್ರೇಷನ್ ಮಾಡಿಬಿಡಿ ಅಂತ ಸೈನ್ ಹಾಕಿದೆ. ಅವಾಗ ಏನಂತ ಹೇಳಿದ್ರು, ಪಾಪುಗೆ ಏನೂ ಟೆನ್ಷನ್ ಇಲ್ಲ ಅಂತಂದರೆ, ಅಂದರೆ ಪಾಪು ಡೆಲಿವರಿ ಆಗಿದ ತಕ್ಷಣ ಅಳ್ತಾ ಇದ್ರೆ, ಜೋರಾಗಿ ಅಳ್ತಾ ಇದ್ರೆ ನಿಮಗೆ ಡೆಲಿವರಿ ಆಪ್ರೇಷನ್ ಮಾಡ್ತೀವಿ, ಇಲ್ಲಾಂದರೆ ಮಾಡೋದಿಲ್ಲ ಅಂತ ಹೇಳಿದರು ನನಗೆ. ಸೊ ಅದೊಂದು ಟೆನ್ಷನ್ನು. ಪಾಪು ಹುಟ್ಟಿದ ತಕ್ಷಣ ಅಳ್ತು, ಜೋರಾಗಿ ಅಳ್ಬೇಕಂದ್ರಲ್ಲ, ಜೋರಾಗಿ ಅಳ್ತಿರ್ಲಿಲ್ಲ, ನಾರ್ಮಲಾಗಿ ಅಳ್ತಾ ಇತ್ತಲ್ವ, ಸೊ ಅದೊಂದು ಟೆನ್ಷನ್ನು. ಸೊ ಏನಾಯಿತು ಏನಾಯಿತು ಅಂತ ಇದೆಲ್ಲ ಟೆನ್ಷನ್ ಮಧ್ಯೆ ಹಾರ್ಟ್ ಬೀಟು ತುಂಬ ಹೆವಿಯಾಗಿ ಹೊಡ್ಕೋತಾ ಇದೆ. ಅಂದರೆ ಅಲ್ಲಿ ಹಾರ್ಟ್ ಬೀಟ್ ಕೇಳಿಸುತ್ತೆ, ಇದು ಎಕ್ಸ್ಪೀರಿಯೆನ್ಸ್ ಮಾಡಿರೋರಿಗೆ ಗೊತ್ತಾಗುತ್ತೆ. ಹಾರ್ಟ್ ಬೀಟ್ ಕೇಳಿಸೋದಕ್ಕೆ ಕೂಡ ಒಂದು ಮಿಷಿನ್ ಏನೋ ಇಟ್ಟಿರ್ತಾರೆ, ಹಾರ್ಟ್ ಬೀಟ್ ಡಗ್ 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 ಅಂತ ಹೊಡ್ಕೊಳ್ಳೋದು ಕೇಳಿಸ್ತಾ ಇರುತ್ತೆ. ಸೊ ಅದು ಹೆವಿಯಾಗಿ ಕೇಳಿಸ್ತಾ ಇದೆ. ಸೊ ನನಗೆ ಲಾಸ್ಟ್ವರೆಗೂ ಏನು ಪಾಪು ಅಂತ ಹೇಳೇ ಇಲ್ಲ, ಅದೊಂದು ಟೆನ್ಷನ್, ಯಾಕೆ ಹೇಳಿಲ್ಲ, ಯಾಕೆ ಪಾಪುನ ತೋರಿಸಿಲ್ಲ, ಪಾಪುಗೆ ಏನಾಯಿತೋ ಏನೋ ಅಂತ ಅದೊಂದು ಟೆನ್ಷನ್. ಆಮೇಲೆ ಎಲ್ಲ ಪಾಪುನೆಲ್ಲ ಚೆಕ್ ಮಾಡ್ತಾರಲ್ಲ ಡೆಲಿವರಿ ಆದಮೇಲೆ, ಚೆಕ್ ಮಾಡಿಬಿಟ್ಟು ಡಾಕ್ಟರ್ಸ್ ಅಲ್ಲಿ ಮಾತಾಡ್ತಿದ್ದಿದ್ದು ಕೇಳಿಸ್ತು, ಪಾಪು ಎಲ್ಲ ಆರಾಮಾಗಿದೆ, ಆಪ್ರೇಷನ್ ಮಾಡಿಬಿಡಿ ಅಂತಂದ್ಬಿಟ್ಟು ಆಪ್ರೇಷನ್ ಎಲ್ಲ ಮಾಡ್ಬಿಟ್ಟು ನನಗೆ ಹೇಳಿದ್ರು ಆಪ್ರೇಷನ್ ಆಗಿದೆ, ಆಪ್ರೇಷನ್ ಆಗಿದೆ ಅಂತ. ಸುಮಾರು ಒಂದು 10 ಸಲ ಕೇಳಿದ್ದೀನಿ, ಎಲ್ಲ ಡಾಕ್ಟರ್ನೂ ಕೇಳಿದ್ದೀನಿ, ಏನು ಪಾಪು ಅಂತ ಹೇಳಿಲ್ಲ ಅವ್ರು, ಯಾಕೆ ಅಂತ ಹೇಳಿಲ್ಲ, ನನಗೆ ಗೊತ್ತಿಲ್ಲ, ಹೇಳಿಲ್ಲ. ಸರಿ ಆಯಿತು. ಆಪ್ರೇಷನ್ ಎಲ್ಲ ಆದಮೇಲೆ ಹಾರ್ಟ್ ಬೀಟ್ ಜಾಸ್ತಿ ಹೊಡ್ಕೋತಾ ಇತ್ತಲ್ಲ, ಸೊ ಬೇರೆ ಡಾಕ್ಟರ್ನ ಕರೆದು ಈ ಥರ ಹಾರ್ಟ್ ಬೀಟ್ ಇದೆ ಅಂದಿದ್ದಕ್ಕೆ ಓಕೆ ಸ್ವಲ್ಪ ಹೊತ್ತು ಅಬ್ಸರ್ವೇಷನಲ್ಲಿ ಇರಿ ಅಂತಂದ್ಬಿಟ್ಟು ಅಬ್ಸರ್ವೇಷನಲ್ಲಿ ಆಲ್ಮೋಸ್ಟ್ ಒಂದು 40 minutes to 1 hour ಅಬ್ಸರ್ವೇಷನಲ್ಲಿ ಇಟ್ಟರು ನನಗೆ. 40 minutes to 1 hour ಅಬ್ಸರ್ವೇಷನಲ್ಲಿ ಇಟ್ಟಾದ ನಂತರ ಆಮೇಲೆ ವಾರ್ಡ್ಗೆ ಶಿಫ್ಟ್ ಮಾಡಿದ್ರು ನನ್ನ. ವಾರ್ಡ್ಗೆ ಶಿಫ್ಟ್ ಮಾಡಿದ್ರು. ವಾರ್ಡ್ಗೆ ಶಿಫ್ಟ್ ಮಾಡಿದ ನಂತರ ಏನಾಯಿತು ಅಂತಂದರೆ, ಪಾಪುನ ತೋರಿಸಿಲ್ವಲ್ಲ, ಸೊ ವಾರ್ಡ್ ಶಿಫ್ಟ್ ಮಾಡಿದ್ರು. ರವಿ ಎತ್ಕೊಂಡಿದ್ರು, ಅಂದರೆ ನನ್ನ ಹಸ್ಬೆಂಡು ಪಾಪುನ ಎತ್ಕೊಂಡಿದ್ರು. ಅವಾಗ ಸ್ವಲ್ಪ ಸಮಾಧಾನ ಆಯಿತು. ಕರೆದೆ, ಬಾಯಲ್ಲಿ ಮಾತಾಡೋಕ್ಕಾಗ್ತಿಲ್ಲ, ಸುಮ್ಮನೆ ಕೈಯಲ್ಲಿ ಹಿಂಗೆ ಕರೆದೆ. ಬಂದರು. ಬಂದಿದ ತಕ್ಷಣ ಏನು ಪಾಪು ಅಂತ ಕೇಳಿದೆ. ಹೆಣ್ಣು ಪಾಪು ಅಂದ್ಕೊಂಡಿದ್ದೆ ನಾನಲ್ವಾ, ಸೊ ಗಂಡು ಪಾಪು ಅಂತಂದರು. ನನಗೆ ಶಾಕು, ಅಯ್ಯೋ ಹೌದಾ ಗಂಡು ಪಾಪು ಆಗ್ಬಿಟ್ಟಿದ್ದೆ, ನಾ ಹೆಣ್ಣು ಪಾಪು ಅಂದ್ಕೊಂಡೇ ಇದ್ದೆ ಅಂತ. ಹೋಗ್ಲಿ ಹೆಲ್ತಿಯಾಗಿದ್ದೇ ಇದ್ದರೆ ಸಾಕು ಅನ್ಸ್ಬಿಟ್ಟಿತ್ತು ಆ ಸಿಚುವೇಶನಲ್ಲಿ. ಅವ್ರು ನನಗೇನು ಹೇಳಿಲ್ವಲ್ಲ, ಸೊ ಹಾಗಾಗಿ ತೋರಿಸು ಮುಖ ತೋರಿಸಿ ಅಂತಂದೆ. ಸೊ ಆ ಟೈಮಲ್ಲಿ ನೋಡಿದ್ರು, ತೋರಿಸಿದ್ರು, ನೋಡಿದೆ ಪಾಪು ತುಂಬ ಚೆನ್ನಾಗಿತ್ತು. ನಾನು ಎಲ್ಲ ಆರಾಮಾಗೇ ಇದ್ದೆ. ಆಯಿತು. ಫೋರ್ತ್ ಡೇ ನಮಗೆ ಡಿಸ್ಚಾರ್ಜ್ ಆಯಿತು. ಪಾಪು ಹೆಲ್ದಿಯಾಗಿ ಇತ್ತು, ಆರಾಮಾಗಿ ಇತ್ತು, ಈಗಲೂ ಆರಾಮಾಗಿದ್ದಾನೆ. ನಾನು ಇಲ್ಲಿ ಒಂದು ಪಿಕ್ ಹಾಕ್ತೀನಿ ನೋಡಿ. ಇಷ್ಟೆಲ್ಲ ಸ್ಟೋರಿ ಆದಮೇಲೆ ಹೆಲ್ದಿ ಬೇಬಿ ಆಯಿತು, ಡೆಲಿವರಿ ಆಯಿತು. ಇಲ್ಲಿ ಇನ್ನೊಂದ್ಸಲ ಫೋಟೋ ಹಾಕ್ತೀನಿ ನೋಡಿ. ಸೊ ಈ ಥರ ಇದ್ದಾನೆ ಮಗು. ಸೊ ಇಷ್ಟೆಲ್ಲ ಆಯಿತು. ಸೊ ನಾನು ಹೇಳೋದೇನೆಂದರೆ, ನಾನು 9th ಮಂತಿಗೆ ಬಿದ್ದಿದ ತಕ್ಷಣ ರೆಸ್ಟ್ ಮಾಡ್ಬೋದು ಬಿಟ್ಟು ಕೆಲಸ ಸಡನ್ನಾಗಿ ಶಿಫ್ಟ್ ಮಾಡಬೇಕಾಯ್ತಲ್ಲ, ಸೊ ಈ ಕೆಲಸ ಎಲ್ಲ ಮಾಡ್ಕೊಂಡಿದ್ದೆ. ಇನ್ನೊಂದೇನೆಂದರೆ, ನಾನು ಮೈನ್ ಮಾಡಿದ್ದು ಒಳ್ಳೆ ಕೆಲಸ ಅಂದರೆ ಇಮಿಡಿಯೇಟ್ ನನಗೆ ಅರಿವಾಗೋಯ್ತು, ಓಕೆ ಇದು ನನಗೆ ಡೆಲಿವರಿ ಪೈನ್ಸ್ ಬರ್ತಾ ಇರೋದು, ಇದು ವಾಟರ್ ಬ್ರೇಕ್ ಅಂತ. ಸೊ ಆ ಥರ ಆದಷ್ಟು ಬೇಗ ಇಮಿಡಿಯೇಟಾಗಿ ನೀವು ರಿಯಾಕ್ಟ್ ಮಾಡಬೇಕು. ಇಮಿಡಿಯೇಟಾಗಿ ಹಾಸ್ಪಿಟಲ್ಗೆ ಹೋದರೆ ಯಾವುದೇ ರೀತಿ ಪ್ರಾಬ್ಲಮ್ ಇರೋದಿಲ್ಲ. ಇನ್ ಕೇಸ್ ಏನಾದರೂ ನಿಮಗೆ ಈ ಥರ ಏನಾದರೂ ಇಶ್ಯೂ ಇದ್ದರೆ, ಸೊ ಫಸ್ಟು ಹಾಸ್ಪಿಟಲ್ಗೆ ಹೋಗ್ಬಿಡಿ, ಆಮೇಲೆ ಬೇಕಾದ್ದೆಲ್ಲ ನೆಕ್ಸ್ಟ್ ನೋಡ್ಕೊಳ್ಳೋಣ. ಫಸ್ಟ್ ಹಾಸ್ಪಿಟಲ್ ಇದ್ದರೆ ಯಾವುದೇ ಎಮರ್ಜೆನ್ಸಿ ಇದ್ದರೂ ಕೂಡ ಡಾಕ್ಟರ್ಸ್ ಇರ್ತಾರಲ್ವ, ಸೊ ನೋಡ್ಕೋತಾರೆ. ಇನ್ನು Accident ಕೇಸ್ ಏನ ಎಲ್ಲಿಗೆ ಬಂತು ಅಂದರೆ, ನನಗೆ ನೆಕ್ಸ್ಟ್ ಡೇ ಅಂದರೆ ನನ್ನ ಡೆಲಿವರಿ ಎಲ್ಲ ಆಗಿ ವಾರ್ಡ್ಗೆಲ್ಲ ಶಿಫ್ಟ್ ಮಾಡಿ, ಸೊ ನಾನು ರೆಸ್ಟ್ ಮಾಡಿ ಆಮೇಲೆ ಕಣ್ಣು ತೆಗೆದಾದ ನಂತರ ಕರೆಕ್ಟಾಗಿ ಎಲ್ಲರೂ ನೋಡಬೇಕಾದ್ರೆ, ಎಲ್ಲ ಚೆನ್ನಾಗಿ ಮಾತಾಡಿಸ್ಬೇಕಾದ್ರೆ ಆವಾಗ ಹೇಳ್ತಾಯಿದ್ದಾರೆ ನನಗೆ ಈ ಥರ ಆಗಿತ್ತು, ಅದಕ್ಕೆ ಲೇಟ್ ಆಯಿತು, ಈ ಥರ ಅತ್ತೆಗೂ ಏಟಾಗಿದೆ ಅವ್ರಿಗೆ. ಯಾಕಂದರೆ ಎತ್ತು ಕೂತಿಸ್ಬೇಕಲ್ಲ, ಕೂತಿಸೋದಕ್ಕೆ ಅವಾಗ ಕೈ ನೋಡಿದೆ ನಾನು, ಕೈಯಲ್ಲಿ ನೋಡಿದ್ರೆ ಗಾಯಗಳಿತ್ತು. ಅವಾಗ ಕೇಳಿದ ಮೇಲೆ ಹೇಳ್ತಾ ಇದ್ದಾರೆ, ಸೊ ಈ ಥರ ಆಗಿತ್ತು ಅಂತ. ನನ್ನ ಹಸ್ಬೆಂಡ್ಗೂ ಅಷ್ಟೇ ಕೈಯಲ್ಲೆಲ್ಲ ಗಾಯಗಳಾಗಿತ್ತು. ಆಮೇಲೆ ಫಸ್ಟ್ ಏಡ್ ಎಲ್ಲ ಮಾಡಿಸ್ಕೊಂಡು ಸರಿ ಹೋಯಿತು. ಸೊ ಇಷ್ಟು ಇವತ್ತಿನ ನನ್ನ ಡೆಲಿವರಿ ಜರ್ನಿ. ಏನಾದರೂ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಹೋಗ್ತೀನಿ, ಓಕೆನಾ? ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ.